ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ವರ್ಗದವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಚುನಾಯಿತ ಪ್ರತಿನಿಧಿಗಳೇ, ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೇ, ಎಲ್ಲ ಸಮಾಜದ ಅಧ್ಯಕ್ಷಗಳೇ, ಮುಖ್ಯವಾಗಿ ಈ ಒಂದು ಸಮಾರಂಭದಲ್ಲಿ ಕೇಂದ್ರ ಬಿಂದುವಾಗಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪತ್ರಿಕಾ ಮಾಧ್ಯಮದವರೇ, ಇವತ್ತಿನ ದಿನ ನಾವು ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ. ಇವತ್ತಿನ ದಿನ ಏನು ನಮಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಕೊಟ್ಟ ಮೇಲೆ ನಮಗೆ ನಾವೇ ಅರ್ಪಿಸಿರ್ತಕ್ಕಂಥ ದಿನ ಈ ದಿನ. ಇಂಥ ದಿನದ ಕಾರ್ಯಕ್ರಮವನ್ನ ನಾವು ಪ್ರತಿ ಮನೆ ಮನೆಯಲ್ಲೂ ಸಹ ಆಚರಣೆ ಮಾಡ್ತಕ್ಕಂಥದ್ದು, ಪ್ರತಿಯೊಂದು ಇಲಾಖೆಗಳಲ್ಲಿ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಸಹ ಆಚರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಆಗಬೇಕಾಗಿದೆ. ಈ ಬಂಧುಗಳೇ, ಎಲ್ಲ ಒಂದ್ ಕಡೆ ನಾವು ಯಾವ್ದನ್ನ ಯಾವ್ದನ್ನ ನಾವು ಮನೆ ಮನೆ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕು, ಅದು ಬಿಟ್ಟು ಬೇರೆ ಕಾರ್ಯಕ್ರಮಕ್ಕೆ ಬಹಳಷ್ಟು ಒತ್ತು ಕೊಡ್ತಕ್ಕಂಥದ್ದು ಇತ್ತೀಚಿನ ದಿನದಲ್ಲಿ ನೋಡ್ತಾ ಇದೀವಿ ನಾವು. ಹಾಗಾಗಿ ನಮಗೆ ನಾವು ತಿಳ್ಕೊಂಡಿದ್ದೀವಿ ಯಾವ್ದು ನಮಗೆ ಮುಖ್ಯ, ಯಾವ್ದು ಪ್ರಮುಖ ಪ್ರಾಮುಖ್ಯ ಅಂತೇಳಿ ನಮ್ಗೆ ಗೊತ್ತಿಲ್ಲದಂಗೆ ಆಗ್ಬಿಟ್ಟಿದೆ. ಎಲ್ಲ ಒಂದ್ ಕಡೆ ದೇಶವನ್ನ ದಾರಿ ತಪ್ಪಿಸಕ್ಕಂಥ ಕೆಲಸ ಆಗ್ತಿದೆ. ಹಾಗಾಗಿ ಇವತ್ತು ನಾವು ಎಲ್ಲವನ್ನ ಪಡೆದಿರ್ತಕ್ಕಂಥದ್ದು ಸಂವಿಧಾನದಿಂದ. ಇವತ್ತು ಎಲ್ಲರೂ ಸಹ ಸ್ವತಂತ್ರವಾಗಿ ಪ್ರಜಾಪ್ರಭುತ್ವದಲ್ಲಿ ಬದುಕ್ತೀವಿ ಅಂದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಇವತ್ತು ಯಾವುದೇ ಮನೆ ಬಿಟ್ಟು ಹೊರಗೆ ಬಂದ ಮೇಲೆ ನಾವು ಪ್ರತಿ ನಿಮಿಷ ಪ್ರತಿ ಕ್ಷಣ ಸಹ ಸಂವಿಧಾನ ಅಡಿಯಲ್ಲಿ ನಾವು ಬದುಕ್ತೀವಿ. ನಾವು ನಾವು ಇನ್ಯಾವ ಆದೇಶದಲ್ಲಿ ಬದುಕಲ್ಲ. ನಾವು ನಾವು ಎಲ್ಲ ನಮ್ಮ ಜೀವನವನ್ನ, ನಮ್ಮ ಕಾರ್ಯಕ್ರಮಗಳನ್ನ ಸಂವಿಧಾನದ ಅಡಿಯಲ್ಲಿ ಸಹ ನಾವು ಬದುಕ್ತೀವಿ. ಆದ್ರೆ ಎಲ್ಲ ಒಂದು ಕಡೆ ಇತ್ತೀಚಿನ ದಿನದಲ್ಲಿ ಈ ದೇಶದಲ್ಲಿ ಬಹಳಷ್ಟು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡಿ ಎಲ್ಲ ಒಂದು ಕಡೆ ಪ್ರಭಾ ಪ್ರಜಾಪ್ರಭುತ್ವವನ್ನ, ನಮ್ಮ ಸಂವಿಧಾನವನ್ನ ಮುಚ್ಚತಕ್ಕಂಥ ಕೆಲಸ ಮಾಡ್ತಾರೆ. ಮೇಡಮ್ ಅವರು ಹೇಳಿದ್ರು, ಪಟ್ಟಣ ಪಂಚಾಯತಿ ಸದಸ್ಯರು ಈ ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ ಅಂತೇಳಿ ಸುಳ್ಳು ಹಬ್ಬಿಸ್ತಾರೆ ಅಂತೇಳಿ. ಸುಳ್ಳಲ್ಲ, ಇದು ಸುಳ್ಳಲ್ಲ, ಅವರು ನಿಜವಾಗ್ಲೂ ಹೇಳ್ತಾರೆ ನಾವು ಸಂವಿಧಾನ ಬದಲು ಮಾಡ್ತೀವಿ ಅಂತೇಳಿ. ಆದ್ರೆ ಅವ್ರ ಕೈಲಿ ಆಗಲ್ಲ ಬದಲು ಮಾಡಕ್ಕೆ ಅವರು. ಹಾಗಾಗಿ ನಾವೆಲ್ಲ ಬಹಳಷ್ಟು ಜವಾಬ್ದಾರಿ ಇರಬೇಕಾಗಿದೆ. ನಾವು ಇಷ್ಟು ವರ್ಷಗಳ ಕಾಲ ನಾವು ಪ್ರಜಾಪ್ರಭುತ್ವದಲ್ಲಿ ಬದುಕಿದ್ದೀವಿ, ನಾವು ಇಷ್ಟೆಲ್ಲ ಸಾಧನೆ ಮಾಡಿದ್ವಿ ಅಂದ್ರೆ ಅದ್ರ ಮುಖ್ಯ ಕಾರಣ ಸಂವಿಧಾನ. ಆ ಸಂವಿಧಾನ ಇಲ್ಲದೆ ಇದ್ರೆ ನಾವು ಯಾರು ಈ ತರ ಸಾಧನೆ ಇರಲಿಲ್ಲ, ಬದುಕಕ್ಕೆ ಸಾಧ್ಯ ಇರಲಿಲ್ಲ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾವಂತರು, ಎಲ್ಲ ಸಮಾಜದ ವಿದ್ಯಾವಂತರು, ಹೆಣ್ಮಕ್ಳು ಎಲ್ಲರೂ ಸಹ ಬಹಳ ಜವಾಬ್ದಾರಿಯಿಂದ ಜೀವನವನ್ನ ಮಾಡ್ಬೇಕಂದ್ರೆ ಸಂವಿಧಾನವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ನಮ್ಮೆಲ್ಲರ ಜವಾಬ್ದಾರಿ ಇದೆ. ಎಲ್ಲ ಒಂದ್ ಕಡೆ ದಾರಿ ತಪ್ಪತಕ್ಕಂಥ ಕೆಲಸ ಆಗ್ತಿದೆ. ನಾವು ವಿದ್ಯಾವಂತರಾಗಿ ಎಲ್ಲ ಒಂದ್ ಕಡೆ ದಾರಿ ತಪ್ಪಿದ್ದೀವಿ. ಹಾಗಾಗಿ ನಾವು ಬಹಳಷ್ಟು ಅತಿ ಹೆಚ್ಚು ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಈ ದೇಶದಲ್ಲಿ ನಾವು ಯಾವ್ದಕ್ಕಾದ್ರೂ ಮಾಡೋದಿದ್ರೆ ಅದು ಸಂವಿಧಾನಕ್ಕೆ ಮಾಡ್ಬೇಕಂತೇಳಿ ಹೇಳಕ್ ಬಯಸಿ, ಇಂಥ ಒಂದು ಸಂವಿಧಾನ ಕೊಟ್ಟಂತ ಪುಣ್ಯಾತ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೂ ಮತ್ತು ಮಹಾತ್ಮ ಗಾಂಧಿ ಅವರಿಗೂ ಜವಾಹರ್ಲಾಲ್ ನೆಹರು ಅವರಿಗೂ ಎಲ್ಲ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥ ಎಲ್ಲ ಮಹನೀಯರನ್ನು ನಡೆಸತಕ್ಕಂಥ ಕೆಲಸವನ್ನು ಮಾಡಿ ನಮ್ಮ ಶಾಲಾ ಮಕ್ಕಳಿಗೆ ಒಳ್ಳೆ ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕಾಗಿ ನಾವು ಬೇರೆ ಬೇರೆ ವಿಷಯಗಳನ್ನು ದಾರಿ ತಪ್ಪಿಸಿ ಮಕ್ಕಳಿಗೆ ಕೆಟ್ಟ ದಾರಿ ಹಿಡಿಸೋದು ಬೇಡ. ನಮ್ಮ ದೇಶಕ್ಕಾಗಿ ಹೋರಾಟ ಮಾಡ್ತಕ್ಕಂಥ ಮಹನೀಯರನ್ನ ಅವರು ಯಾವ ಕ್ಷಣದಲ್ಲಿ ಯಾರು ವಿಷಯಗಳನ್ನು ಹೇಳಿದ್ರು ಅಂತೇಳಿ ಅದನ್ನ ಹೇಳ್ಬಿಟ್ಟು ನಾವು ದೀಪ ಹಚ್ಚಿರಿ ಇನ್ನೊಂದು ಮಾಡಿ ಅಂತ ಹೇಳಿ ತಪ್ಪು ದಾರಿ ಎಳಿಬಾರ್ದು ಅಂತೇಳಿ ಹೇಳಕ್ ಬಯಸಿ ಈ ಒಂದು ಸಂದರ್ಭದಲ್ಲಿ ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ಸರಿ ಮಾತಾಡೋ ಮುಗಿಸ್ತೀನಿ. ನಮಸ್ಕಾರ.
ಪಾಲೇಶ್ ಸರ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಇದೀಗ ರಮೇಶ್ ರವರು, ಪಟ್ಟಣ ಪಂಚಾಯಿತಿಯ ಹಾಲಿ ಸದಸ್ಯರು ಶ್ರೀಯುತ ರಮೇಶ್ ರವರು ತಮ್ಮ ವೇದಿಕೆಯನ್ನು ಹಂಚ್ಕೊಳ್ಬೇಕು ಅಂತ ಹೇಳಿ ನಾನು ಅವರನ್ನು ವಿನಂತಿಸಿಕೊಳ್ತಾ ಇದ್ದೇನೆ. ರಮೇಶ್, ಪಟ್ಟಣ ಪಂಚಾಯಿತಿಯ ಸದಸ್ಯರು.
ಬೋಲೋ ಭಾರತ್ ಮಾತಾ ಕಿ. ಈ ದಿನ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಶುಭಾಶಯಗಳು ಎಲ್ಲರಿಗೂ ಹೇಳ್ತಾ, ವೇದಿಕೆ ಮೇಲೆ ಇರತಕ್ಕವರ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ದೇವೇಂದ್ರಪ್ಪ ಸರ್ಗೂ ಮತ್ತು ಈ ದಿನ ಧ್ವಜಾರೋಹಣ ಮಾಡಿರ್ತಕ್ಕಂಥ ದಂಡಾಧಿಕಾರಿಯವರಿಗೂ ಮತ್ತು ಈ ಬೃಹತ್ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿಗಳಾಗಿರ್ತಕ್ಕಂಥ ಪಟ್ಟಣ ಪಂಚಾಯತಿ ಸದಸ್ಯರುಗಳಿಗೂ ಮತ್ತು ನನ್ನ ಸ್ನೇಹಿತರು ಪಾಲಣ್ಣವ್ರಿಗೂ ಮತ್ತು ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರ ಗಣ್ಯರಿಗೂ ಮತ್ತು ವೇದಿಕೆಯ ಮುಂದೆ ಇರ್ತಕ್ಕಂಥ ಶಿಕ್ಷಕರಂದವರಿಗೂ ಮತ್ತು ಮಕ್ಕಳಿಗೂ ಮತ್ತು ಪತ್ರಕರ್ತರಿಗೂ ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳಿ, ಈ ದಿನ ಇಂಥ ಜನವರಿ ಇಪ್ಪತ್ತಾರು ಸಂವಿಧಾನವನ್ನು ಅರ್ಪಿಸತಕ್ಕಂಥ ದಿನವನ್ನು ಸಂಕ್ಷಿಪ್ತವಾಗಿ ಪಾಲಣ್ಣವರು ಎಲ್ಲ ವಿವರಗಳು ಹೇಳಿದ್ದಾರೆ. ಈ ಸಂವಿಧಾನದ ಬಗ್ಗೆ ಮಕ್ಕಳಲ್ಲಿ ಒಂದು ಫಲವತ್ತಾದ ಭೂಮಿಗೆ ಒಂದು ಜೋಳದ ಕಾಳು ಹಾಕಿದ್ರೆ ಒಂದು ಜೋಳದ ಕಾಳಿಗೆ ಒಂದೇ ಜೋಳದ ಕಾಳನ್ನೇ ಬರಲ್ಲ, ಅದು ಪ್ಲಸ್ ಆಗಲ್ಲ, ಮಲ್ಟಿಪ್ಲೈ ಆಗುತ್ತೆ. ಇಂಥ ಮಕ್ಕಳಲ್ಲಿ ಈ ಸಂವಿಧಾನದ ಬಗ್ಗೆ, ಸಂವಿಧಾನದ ವಿಚಾರಗಳ ಬಗ್ಗೆ ಶಿಕ್ಷಕರಂದವರು ಅವ್ರ ಮಕ್ಕಳ ಮನಸ್ಸಿಗೆ ಬಿತ್ತಿದ್ರೆ ಮಲ್ಟಿಪ್ಲೈ ಆಗಿ ವಿಚಾರಗಳು ಹೊರಗೆ ಬರಬೇಕು ಅಂತ ಹೇಳಿ ಈ ದಿನ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಹಾಗೂ ಸಂವಿಧಾನದ ಅರ್ಪಣೆಯ ದಿನ ಈ ಶುಭಾಶಯಗಳನ್ನು ಹೇಳ್ತಾ ನನಗೆ ಎರಡು ಮಾತಾಡಲು ಅವಕಾಶ ಕೊಡ್ತಕ್ಕಂಥ ಈ ವೇದಿಕೆಗೆ ನಮಸ್ಕರಿಸ್ತೇನೆ. ಜೈ ಜೈ ಭೀಮ್.
ರಮೇಶ್ ಸರ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ದಯಮಾಡಿ ಯಾವ ಮಕ್ಕಳು ಸಹ ಹೋಗಬಾರ್ದು. ಇನ್ನು ಐದಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅತ್ಯುತ್ತಮವಾಗಿ ನೆರವೇರಲಿದೆ ನಿಮ್ಮ ಕಣ್ಮುಂದೆ. ಹಾಗಾಗಿ ಯಾವ ಶಾಲಾ ಮಕ್ಕಳು ಮನೆಗೆ ಹೋಗದೆ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಾಗಬೇಕು ಅಂತ ಹೇಳಿ ಆ ಸಂಬಂಧಿಸಿದ ಶಾಲಾ ಮುಖ್ಯೋಪಾಧ್ಯಾಯರಲ್ಲಿ ಮತ್ತು ನಮ್ಮ ಶಿಕ್ಷಕರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಯಾವ ಮಕ್ಕಳನ್ನು ಸಹ ಮನೆಗೆ ಬಿಡಬೇಡಿ. ಇನ್ನು ಐದು ಆರು ಕಾರ್ಯಕ್ರಮಗಳು ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ, ವೇದಿಕೆ ಕಾರ್ಯಕ್ರಮ ಇದೆ. ಇದೀಗ ನೋಡೋಣ ಬಾಲಕರ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ.
ದಯಮಾಡಿ ವಿದ್ಯಾರ್ಥಿಗಳು ಆ ಕಡೆ ಈ ಕಡೆ ಹೋಗ್ಬಾರ್ದು. ಆ ಶಾಲೆ ಶಿಕ್ಷಕರು ದಯಮಾಡಿ ಅವ್ರನ್ನ ಇನ್ನೊಂದು ಅರ್ಧ ಗಂಟೆ ಅವ್ರಿಗೆ ಕೂರಿಸ್ಕೋಬೇಕು. ಆ ಕಡೆ ವಿದ್ಯಾರ್ಥಿಗಳೆಲ್ಲ ಹೋಗ್ತಿದ್ದಾರೆ. ನಮ್ಮ ದೈಹಿಕ ಶಿಕ್ಷಕರು ದಯಮಾಡಿ ಅವ್ರನ್ನ ಒಂದು ಒಂದು ಹದಿನೈದು ಇಪ್ಪತ್ತು ನಿಮಿಷ ಕುಂದಿಸ್ಕೊಳ್ರಿ. ಈಗ ಈ ಕಾರ್ಯಕ್ರಮ ಆದ ತಕ್ಷಣ ಕೆಲವೇ ನಿಮಿಷಗಳಲ್ಲಿ ಮಾನ್ಯ ಶಾಸಕರು ಆ, ಈ ಕಾರ್ಯಕ್ರಮ ಕುರಿತು ಮಾತನಾಡಲಿದ್ದಾರೆ. ದಯಮಾಡಿ ಯಾರು ಕೂಡ ಆ ಕಡೆ ಈ ಕಡೆ ಹೋಗ್ಬಾರ್ದು. ಅಲ್ಲಿರ್ತಕ್ಕಂಥ ಶಿಕ್ಷಕರು ಆ ಮಕ್ಕಳನ್ನು ಕುಂದಿಸ್ರಿ ದಯಮಾಡಿ.
ಬಾಲಕರ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭ ಮಾಡಿ.